ಅಂಬಕ ಜುಂಬಕ ಬಂದಾಳೆ ರತನ, ಕಣ್ಣಿಗೆ ಕಾಡಿಗೆ ಹಚ್ಚಾಳೆ ರತನ, ಮೂಗಿಗೆ ಮೂಗ್ಬಟ್ಟು ಹಾಕ್ಯಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ. ಕೈಗೆ ಕೈಬಳೆ ಹಾಕ್ಯಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ. ಸೊಂಟಕ್ಕೆ ಸೊಂಟಪಟ್ಟಿ ಹಾಕ್ಯಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ. ಕಾಲಿಗೆ ಕಾಲ್ಗೆಜ್ಜೆ ಹಾಕ್ಯಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ, ಅಂಬಕ ಜುಂಬಕ ಬಂದಾಳೆ ರತನ. ಚಮ್ಮಲಕ ಚಮ್ಮಲಕ ಎಲ್ಲಿಗೆ ಹೋಗಿದ್ದೆ? ಬಿಂದಿಗೆ ತಗೊಂಡ್ ಬಾವಿ ಕಡೆ ನೀರಿಗೆ ಹೋಗಿದ್ದೆ. ಹೊಡೆಯಬೇಡ ಬಡಿಯಬೇಡ ಬೆನ್ನು ನೋವುತ್ತೆ, ಹತ್ತು ರೂಪಾಯಿ ಕೆನ್ನೆ ಸರ ಹರಿದು ಹೋಗುತ್ತೆ. ಹೊಡೆಯಬೇಡ ಬಡಿಯಬೇಡ ಬೆನ್ನು ನೋವುತ್ತೆ, ಹತ್ತು ರೂಪಾಯಿ ಕೆನ್ನೆ ಸರ ಹರಿದು ಹೋಗುತ್ತೆ. ಚಮ್ಮಲಕ ಚಮ್ಮಲಕ ಎಲ್ಲಿಗೆ ಹೋಗಿದ್ದೆ? ಬಿಂದಿಗೆ ತಗೊಂಡ್ ಬಾವಿ ಕಡೆ ನೀರಿಗೆ ಹೋಗಿದ್ದೆ. ಹೊಡೆಯಬೇಡ ಬಡಿಯಬೇಡ ಬೆನ್ನು ನೋವುತ್ತೆ, ಹತ್ತು ರೂಪಾಯಿ ಕೆನ್ನೆ ಸರ ಹರಿದು ಹೋಗುತ್ತೆ. ಅಪ್ಪನ್ಗಾದ್ರೆ ಎರಡು ರೊಟ್ಟಿ, ಅವ್ವನ್ಗಾದ್ರೆ ಒಂದು ರೊಟ್ಟಿ, ನನಗೆ ಮಾತ್ರ ಅರ್ಧ ರೊಟ್ಟಿ. ಹೊಯ್ಯಕೋ ಗೊತ್ತಿಲ್ಲೋ, ಹೊಯ್ಯಕೋ ಗೊತ್ತಿಲ್ಲೋ. ಚಮ್ಮಲಕ ಚಮ್ಮಲಕ ಎಲ್ಲಿಗೆ ಹೋಗಿದ್ದೆ? ಬಿಂದಿಗೆ ತಗೊಂಡ್ ಬಾವಿ ಕಡೆ ನೀರಿಗೆ ಹೋಗಿದ್ದೆ. ಹೊಡೆಯಬೇಡ ಬಡಿಯಬೇಡ ಬೆನ್ನು ನೋವುತ್ತೆ, ಹತ್ತು ರೂಪಾಯಿ ಕೆನ್ನೆ ಸರ ಹರಿದು ಹೋಗುತ್ತೆ. ಚಮ್ಮಲಕ ಚಮ್ಮಲಕ ಎಲ್ಲಿಗೆ ಹೋಗಿದ್ದೆ? ಬಿಂದಿಗೆ ತಗೊಂಡ್ ಬಾವಿ ಕಡೆ ನೀರಿಗೆ ಹೋಗಿದ್ದೆ. ಚಮ್ಮಲಕ ಚಮ್ಮಲಕ ಎಲ್ಲಿಗೆ ಹೋಗಿದ್ದೆ? ಬಿಂದಿಗೆ ತಗೊಂಡ್ ಬಾವಿ ಕಡೆ ನೀರಿಗೆ ಹೋಗಿದ್ದೆ. ನೀರಿಗೆ ಹೋಗಿದ್ದೆ, ನಾನು ನೀರಿಗೆ ಹೋಗಿದ್ದೆ.